ಪಾಟೀಲ್ ಜೊತೆ ಭಾಳ ಆಪ್ತರಾಗಿದ್ರು ಸರ್. ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವರು. ಏನು ಸ್ಟ್ರಾಟಜಿ, ಏನು ಗೊತ್ತಾಗಿಲ್ಲ.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. ಡಿ ಸಿ ಎಂ ಕರ ಹೋಗ್ಬೇಕು, ಸಿ ಎಂ ಕರ ಹೋಗಬೇಕು. ಹೋಗಿದಾರೆ ಅಷ್ಟೇ. ಡಿ ಸಿ ಎಂ ಕರ್ತಿದಾರಂತ ಹೋಗಂತ ಹೇಳಿದೆ ಅಷ್ಟೇ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಒಟ್ಟಾರೆ ರಾಜಕಾರಣದಾಗ ಯಾರೂ ಮಿತ್ರರು ಶಾಶ್ವತ ಅಲ್ಲ, ಶತ್ರುಗಳನ್ನು ಶಾಶ್ವತ ಅಲ್ಲ. ಯಾವಾಗ ತಮಗೆ ಹೆಂಗೆ ಬರ್ತೈತಲ್ಲ ಹಂಗೆ ಹೊಂದಾಣಿಕೆ ಮಾಡ್ಕೊಂಡು ದೂರದೃಷ್ಟಿ ಹಿಡ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಒಂದು ರಾಜ್ಯದಾಗಿನ ಮಂದಿ ಮಾತಾಡೋದು ನಿಮ್ಗೆ ಒಂದು ದಾಖಲೆ ಸಹಿತ ನಿಮ್ಮ ಮುಂದೆ ಇಡತ್ತೇವೆ, ಆ ಫೋಟೋ ಇಡತ್ತೇವೆ. ಈ ಫೋಟೋದಾಗಿರೋರು ನೋಡ್ರಿ, ಅವ್ರು ದಿಲ್ಲಿಗೆ ಹೋದವ್ರು ಮೊನ್ನೆ ದೆಹಲಿ ಒಂದು ಹೋಟೆಲ್ದಾಗ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಹೈಕಮಾಂಡ್ಕ ಹೇಳಕ್ಕೆ ಹೋದವ್ರು. ಅದ್ರಾಗ ಬಾಬಾ ಸಾಹೇಬ್ ಪಾಟೀಲ್ರ, ಆನಂತರ ಯಾಸೀರ್ ಪಠಾಣ, ಒಟ್ಟಾರೆ ಇವರೆಲ್ಲ ದೆಹಲಿ ಟೀಮ್ದೊಳಗೆ ಇದ್ದವ್ರು. ಅಲ್ಲಿ ಕಂಪ್ಲಿ ಶಾಸಕರ ಇವರು ದೆಹಲಿ ಒಳಗೆ ಹೋಗಿ ಸತೀಶ್ ಜಾರಕಿಹೊಳಿ ಅವರ ಅಪ್ಪಟ ಅಭಿಮಾನಿಗಳು. ಅಪ್ ಸತೀಶ್ ಜಾರಕಿಹೊಳಿ ಅವರು ಇವತ್ತು ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂದ್ರೆ ಈ ಐದು ಆರು ಜನ ಈ ರಾಜೀನಾಮೆಯನ್ನು ಕೊಡುವಂಥ ಒಂದು ಅವ್ರ ಮ್ಯಾಗ ಪ್ರಭಾವ ಸತೀಶ್ ಜಾರಕಿಹೊಳಿ ಅವ್ರದ್ದೈತೆ. ಈಗ ಈಗ ನಿನ್ನೆ ಒಂದು ಊಟದ ಕಾರ್ಯಕ್ರಮ, ಒಂದು ಊಟದ ಕಾರ್ಯಕ್ರಮದಾಗ ವಿಶ್ವಾಸ ವೈದ್ಯರು ಅದಾರಲ್ಲಿ, ಇನ್ನೂ ಒಂದಿಬ್ಬರು ಶಾಸಕರು ಕೋ ಕೋಳಿವಾಡ ಅದಾರ, ಪ್ರಕಾಶ್ ಕೋಳಿವಾಡ ಅವರು ಅದಾರ. ಒಟ್ಟಾರೆ ಈ ಒಂದು ಆರು ಏಳು ಜನ ಈ ಸತೀಶ್ ಜಾರಕಿಹೊಳಿ ಅವರ ಅಡ್ಡಗೇರಿ ದಾಟುವುದಿಲ್ಲಂತೂ ಜನ ಮಾತಾಡ್ತಿರ್ತೈತಿ. ಇದು ನಮ್ದೊಂದು ತರ್ಕಿದೆ. ಅನೇಕ ಜನ ಈ ವಿಮರ್ಶೆದ ವಿಮರ್ಶೆಗಾರ ಕೂಡ ನಾವು ಚರ್ಚೆ ಮಾಡಿದ್ದು ನಿಮ್ಮ ಮುಂದೆ ಹೇಳತ್ತೇವೆ, ಸಾಧ್ಯ ಸಾಧ್ಯತೆಗಳ್ನ ಹೇಳತ್ತೇವೆ ನಾವು. ಒಟ್ಟಾರೆ ಅದಕ್ಕಿಂತ ಮೊದಲು ನಾವು ಎರಡು ಸಾವಿರದ ಹದಿನೆಂಟಕ್ಕೆ ಬಂದಾಗ ಈ ಜಾರಕಿಹೊಳಿ ಕುಟುಂಬ, ಹೆಬ್ಬಾಳ್ಕರ್ ಕುಟುಂಬ ನಡುವ ನಡೆದಂಥ ಯುದ್ಧದೊಳಗೆ ಡಿ ಕೆ ಇವತ್ತು ಡಿ ಕೆ ಶಿವಕುಮಾರ್ ಅವ್ರು ನಮ್ಮ ಜಿಲ್ಲಾಕ್ಕೆ ಬರಬಾರ್ದು, ನಮ್ಮ ಜಿಲ್ಲಾದಾಗ ಕೈ ಹಾಕಬಾರ್ದು ಅಂತೇಳಿ ಒಂದು ಸರ್ಕಾರ ಬಿದ್ದು ಹೋದದ್ದನ್ನು ಇನ್ನೂ ಜನ ಮರ್ತಿಲ್ಲ. ಅಂದಿನಿಂದ ಹಾವು ಮುಂಗ್ಸಿಗತಕ್ಕ ಇದ್ದಂಥವ್ರು ಇವರು. ಡಿ ಕೆ ಶಿವಕುಮಾರ್ ಆಗಲಿ, ಜಾರಕಿಹೊಳಿ ಕುಟುಂಬ ಆಗಲಿ. ಮೊನ್ನೆನೇ ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ನಾ ಸಿ ಎಂ ಮಾಡಕ್ಕೆ ಬಿಡುದಿಲ್ಲ ಅಂತ ಹೇಳ್ತಾರೆ, ನಮ್ಮ ಜಿಲ್ಲಾಕ್ಕೆ ಬರ್ಗುಡ್ದಿಲ್ಲ, ನಮ್ಮ ಜಿಲ್ಲಾದಾಗ ಹಸ್ತಕ್ಷೇಪ ಬೇಡ ಅಂತ ರಮೇಶ್ ಜಾರಕಿಹೊಳಿ ಹೇಳ್ತಿರ್ತಾರೆ. ಆದ್ರೆ ಈ ಒಂದು ಘಟನೆಗಳು ನೋಡಿದ್ರೆ ಒಟ್ಟಾರೆ ಜನ ಏನು ಮಾತಾಡ್ತೈತಿ, ಒಂದು ಮೂವತ್ತು ಮೂವತ್ತು ತಿಂಗಳ ಒಂದು ಮುಖ್ಯಮಂತ್ರಿ ಆಗುವ ಒಂದು ಹೊಂದಾಣಿಕೆ ಮೊದಲಾಗೈತಿ. ಆ ಹೊಂದಾಣಿಕೆ ಆದ ಪ್ರಕಾರ ಒಟ್ಟಾರೆ ಮುಖ್ಯಮಂತ್ರಿ ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಟು ಕೊಡಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಸಿದ್ದರಾಮಯ್ಯನವ್ರು ಯಾರಿಗೆ ಹೇಳ್ತಾರೆ ಕೊಡಬೇಕು. ಈಗ ಇದ್ದಂಥ ಖಾತೆಗಳು, ಸಿದ್ದರಾಮಯ್ಯನ ಫಾಲೋವರ್ಸ್ ಇದ್ದಂಥ ಖಾತೆಗಳನ್ನ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಟು ಕೊಡಬೇಕು, ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಟ್ಟಂಥ ಖಾತೆಗಳು ಸಿದ್ದರಾಮಯ್ಯನವ್ರಿಗೆ ಕೊಡಬೇಕು. ಆದರೆ ಇಲ್ಲಿ ಪ್ರಶ್ನೆ ಬಂದದ್ದು ಈಗಾಗಲೇ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ಅವರಿಗೆ ದೆಹಲಿಯಿಂದ ಒಂದು ಮೆಸೇಜ್ ಅಂತೂ ಬಂದದ್ದು ನಕ್ಕಿ, ನಾವು ಯಾವುದೇ ಪರಿಸ್ಥಿತಿಯೊಳಗೆ ಮಾತು ತಪ್ಪಂಗಿಲ್ಲ, ನಾವು ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಆಗ್ತೈತೆ ಅನ್ನುವ ಒಂದು ಖಚಿತ ಭರವಸೆ ಮ್ಯಾಗ ಈ ಮೊನ್ನೆ ನಮ್ಮ ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಆದಾಗ ಡಿ ಕೆರಿಗೆ ಆಪ್ತರಾದಂಥ, ಅಂದರೆ ಒಟ್ಟಾರೆ ಡಿ ಕೆ ಶಿವಕುಮಾರ್ ಅವರ ಯಾರ ಮಾತು ಕೇಳ್ತಾರೋ, ಡಿ ಕೆ ಶಿವಕುಮಾರ್ ಜೋಡಿ ಮೀಡಿಯೇಟರ್ ಬೇಕಾಗಿರ. ಅದಕ್ಕಾಗಿ ಅವರ ಮೊನ್ನೆ ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಳಗೆ ಬೆಳಗಾವಿ ತಾಲೂಕು ಬೆಳಗಾವಿ ಜಿಲ್ಲಾದೊಳಗೆ ಚನ್ನರಾಜ್ ಹಟ್ಟಿಹೊಳಿ ಅದರ್ಸ್ದಿಂದ ಅವರ ಎಲೆಕ್ಟ್ ಮಾಡ್ತಾರೆ. ಅಂದ್ರೆ ಒಟ್ಟು ಅವ್ರಿಗೆ ಅಲ್ಲಿ ಅದರ್ಸ್ದಿಂದ ಮಾಡೋದ್ರಿಂದ ಇಲ್ಲಿ ಬೆಳಗಾವಿ ತಾಲೂಕದಾಗ ಅವ್ರ ಮಗನ ಅವಿರೋಧವಾಗಿ ಆಯ್ಕೆ ಮಾಡಕ್ಕೆ ಅವ್ರಿಗೆ ಅನುಕೂಲ ಆತ. ಯಾಕಂದ್ರೆ ಬೆಳಗಾವಿ ಗ್ರಾಮೀಣದಾಗ ಅನೇಕ ಸೊಸೈಟಿಗಳು ಈ ಲಕ್ಷ್ಮೀ ಹೆಬ್ಬಾಳ್ಕರ್, ಚನ್ನರಾಜ್ ಹಟ್ಟಿಹೊಳಿ ಅವರು ಇದ್ದು, ಇಲ್ಲಿ ಅದರ್ಸ್ದಾಗ ಅವ್ರು ಮಾಡಲಿಲ್ಲ ಅಂದ್ರೆ ಅವ್ರ ಮಗನ ಇಲೆಕ್ಷನ್ ಆಗ್ತೈತೆ ಅನ್ನೋದು ಗೊತ್ತಿತ್ತು. ಅಲ್ಲಿ ರಾಜೇಂದ್ರ ಅಂಕಲ್ಗಿನವರ ಹಿಂದೆ ಸರಿಸ್ಬೇಕು, ಹಿಂದೆ ಸರಿಸ್ಬೇಕಾದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವ್ರ ಬೆಂಬಲ ಬೇಕಾಗಿತ್ತು. ಅಲ್ಲಿ ಅಂದ್ರೆ ಒಂದು ಮೆಸೇಜ್ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ ಜಿಲ್ಲಾದಾಗ, ಒಟ್ಟಾರೆ ಲಿಂಗಾಯತರ ಗುಡೇನು ನಾನು ಸಾಫ್ಟ್ ಅದೇನಂತ ಹೋಗ್ಬೇಕು ಅನ್ನೋ ಒಂದು ಮುಂದಾಲೋಚನೆಯಿಂದ ಸತೀಶ್ ಜಾರಕಿಹೊಳಿ, ಚನ್ನರಾಜ್ ಹಟ್ಟಿಹೊಳಿ ಮಾಡ್ರು. ಆವತ್ತಿನಿಂದ ಆ ಮೂಮೆಂಟ್ಗಳು ಚಾಲೂ ಅದಾವ. ಅಂದ್ರೆ ಒಟ್ಟಾರೆ ಸತೀಶ್ ಜಾರಕಿಹೊಳಿ ಅವ್ರ ಗುಂಪ ಈ ಡಿ ಕೆ ಶಿವಕುಮಾರ್ ಅವ್ರ ಗುಂಪು ಜೊತೆ ಒಂದು ಹೊಂದಾಣಿಕೆ ಮಾಡಿಕೊಳ್ಳೋ ಸಲುವಾಗಿ ಒಂದು ಎರಡು ಮೂರು ಮೀಟಿಂಗ್ಗಳ ಫೋನ್ ಸಂಭಾಷಣೆಗಳು ಆಗಿದಾವಂತ ಒಂದು ವಿಮರ್ಶಕರು ಮಾತಾಡ್ತಾರೆ. ಈಗ ಒಟ್ಟಾರೆ ಇಲ್ಲಿ ಪ್ರಶ್ನೆ ಬಂದಿದ್ದಂದ್ರೆ ಡಿ ಕೆ ಶಿವಕುಮಾರ್ ಅವರ ಕೆ ಪಿ ಸಿ ಸಿಗೆ ನನಗೆ ಅಡಚಣೆ ಮಾಡಬಹುದು ಅನ್ನೋದು ಒಂದೇನೋ ಸತೀಶ್ ಜಾರಕಿಹೊಳಿ ಅವ್ರ ತಲೆಯೊಳಗೆ ಆ ಒಂದು ಅದಕ್ಕೆ ಅಡಚಣೆ ಮಾಡಬಾರ್ದು, ಅಧಿಕಾರ ಹಸ್ತಾಂತರ ಆದ್ಮ್ಯಾಗ ನಮ್ಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಸರಳ ಸುಸೂತ್ರವಾಗಿ ಬಿಟ್ಕೊಡ್ಬೇಕು, ಮುಂದಿನ ದಿನಮಾನದಾಗ ನಾವು ನಿಮ್ಮ ಜೊತೆ ಇರ್ತೇವೆ, ನೀವು ನಮ್ಗೆ ಯಾವುದಕ್ಕೂ ತೊಂದರೆ ಮಾಡಬಾರ್ದಂತ ಒಂದು ಮಾತುಕತೆ ಆಗೈತೆ ಅಂತ ಮಂದಿ ಮಾತಾಡ್ತಾರೆ. ಇದನ್ನು ಒಟ್ಟಾರೆ ನಡೆದಿರ್ಬೋದು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಬಹಳ ದೂರದೃಷ್ಟಿ ರಾಜಕಾರಣಿ, ಯಾವಾಗೂ ಯಾವತ್ತೂ ಹೆಂಗೆ ಸಮಯ ಬರ್ತೈತಲ್ಲ ಹಂಗೆ ಅಡ್ಜಸ್ಟ್ ರಾಜಕಾರಣದಾಗ ತಮಗೆ ಅನುಕೂಲ ಆಗುವಂಗೆ ಮಾಡ್ತಿರ್ತಾರಂತೂ ಮಂದಿ ಮಾತಾಡ್ತೈತೆ. ಅಂದ್ರೆ ದೂರದೃಷ್ಟಿಯಿಂದ ಅವ್ರು ಕೆ ಪಿ ಸಿ ಸಿ ಅಧ್ಯಕ್ಷ ಆಗೋದಕ್ಕೆ ಡಿ ಕೆ ಶಿವಕುಮಾರ್ ಅವರ ಅಡಚಣೆ ಮಾಡಬಾರ್ದು ಅನ್ನೋ ಒಂದು ಕಂಡೀಷನ್ ಆಗೈತಿ ಅಂತ ಒಟ್ಟಾರೆ ಜನ ಮತ್ತು ವಿಮರ್ಶಕರು ಮಾತಾಡತ್ತಾರೆ. ಅದು ನಮಗೂ ಒಂದೀಟ ನಿಮ್ಮ ಮುಂದಿಡತ್ತೇವ, ಅದು ಆಗೈತೋ ಇಲ್ಲೋ ಬಿಟ್ಟೈತೋ ಅನ್ನೋದ ನೀವು ಅದನ್ನ ಕಮೆಂಟ ಲೈಕ ಶೇರ್ ಮಾಡಿರಿ. ಒಟ್ಟಾರೆ ಈ ಬೆಳವಣಿಗೆಗಳು ಏನದಾರಲ್ಲ ಮುಂದಿನ ದಿನಮಾನದಾಗ ಒಳ್ಳೆ ಬೆಳವಣಿಗೆ ಒಂದು ಪಕ್ಷದೊಳಗೆ, ಆದ್ರೆ ಮಂದಿ ಮಾತಾಡೋದು ಕರೆ ಐತೋ ಸುಳ್ಳು ಐತೋ, ಈ ಅಗ್ರಿಮೆಂಟ್ ಆಗಿದ್ದು ಏನಾಗೈತೆ ಅನ್ನೋದ ನೀವು ವಿಮರ್ಶೆ ನೀವು ಕಮೆಂಟ್ ಮಾಡಿ ನನಗೆ ಹೇಳ್ಬೇಕಾಗಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.